ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದೀರಿ. ಈ ಕಾರ್ಯಕ್ರಮದ ಪೂರ್ವಕವಾಗಿ ನಾವು ಏನಿದು ಸಂವಿಧಾನ ಅನ್ನೋದನ್ನ ಮೊದಲು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇದು ಸುಮಾರು ಒಂದು ನಲವತ್ತ ಐವತ್ತು ವರ್ಷಗಳ ಹಿಂದೆನೆ ಈ ಒಂದು ಕಾರ್ಯಕ್ರಮ ಇಷ್ಟು ಮಟ್ಟಿಗೆ ಜನರ ಹತ್ತಿರಕ್ಕೆ ಬಂದಿದ್ರೆ ಈ ದೇಶದಲ್ಲಿ ಸಮಾಧಾನ ಸಮಾನತೆ ಇರ್ತಾ ಇತ್ತು, ದೌರ್ಜನ್ಯ ಇರ್ತಾ ಇರಲಿಲ್ಲ, ಬೇರೆ ಜನರಿಗೆ ಸಮಸ್ಯೆಗಳು ಇರ್ತಾ ಇರಲಿಲ್ಲ. ಇದು ಬಹಳ ತಡವಾಗಿ ಇವತ್ತು ಜನರಿಗೆ ಈ ಸಂವಿಧಾನವನ್ನು ಅರ್ಥ ಮಾಡಿಸ್ಲಿಕ್ಕೆ ಸರ್ಕಾರಗಳು ಇವತ್ತು ಪ್ರಯತ್ನ. ಏನು ಇದು ಸಂವಿಧಾನ ಅಂದ್ರೆ, ಸಂವಿಧಾನ ಅಂದ್ರೆ ಒಂದು ಕಾರ್ಯಾಂಗ, ಒಂದು ನ್ಯಾಯಾಂಗ ಮತ್ತು ಶಾಸಕಾಂಗ ಅಂತ ಅಂದ್ಬಿಟ್ಟು ಮೂರು ಪಿಲ್ಲರ್ಗಳ ಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ನಿಲ್ಲಿಸಿದ್ದಾರೆ. ಅದಕ್ಕೆ ಅಡಿಷನಲ್ ಒಂದು ಪಿಲ್ಲರ್ ಆಗಿ ಪತ್ರಿಕಾ ಮಾಧ್ಯಮ ಅಂತ ಅಂದ್ಬಿಟ್ಟು ಒಂದು ಕೊಟ್ಟಿದ್ದಾರೆ. ಅದಕ್ಕೆ ಸ್ವತಂತ್ರ ಅಧಿಕಾರ ಕೊಟ್ಟಿದ್ದಾರೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ಸಂವಿಧಾನ ಬರೆಯುವಾಗ ಅವರು ಈ ದೇಶದ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ತಮ್ಮ ಮೂವತ್ತೈದು ವರ್ಷಗಳ ಹೋರಾಟದ ಅನುಭವ ಮತ್ತು ಆ ಮಣ್ಣಿನ ಗುಣ ಅವರು ಪೂರ್ತಿ ಅರ್ಥ ಮಾಡ್ಕೊಂಡು, ಈ ದೇಶದಲ್ಲಿ ಅನೇಕ ಭಾಷೆಗಳಿದ್ದಾವೆ, ಅನೇಕ ಸಂಸ್ಕೃತಿ ಇದೆ, ಈ ದೇಶದಲ್ಲಿ ಅನೇಕ ವರ್ಗಗಳಿದ್ದಾವೆ, ಅನೇಕ ಜಾತಿಗಳಿದ್ದಾವೆ, ಆಹಾರ ಪದ್ಧತಿ ಇದೆ, ಆಮೇಲೆ ಅವ್ರ ಉಡುಗೆ ತೊಡುಗೆಗಳಿದ್ದಾವೆ. ಇವೆಲ್ಲನೂ ಅಧ್ಯಯನ ಮಾಡಿ ಆ ದೇಶಕ್ಕೆ ಏನ್ ನಾವು ಈ ದೇಶದ ಜನರಿಗೆ ಆಗಿನ ಸಂದರ್ಭದಲ್ಲಿ ಏನು ಮೂವತ್ತೊಂಬತ್ತು ಕೋಟಿ ಜನಸಂಖ್ಯೆ ಇತ್ತು, ಆ ಜನಸಂಖ್ಯೆಗೆ ನಾನು ಯಾವ ರೀತಿ ಸಂವಿಧಾನ ಕೊಡಬೇಕು ಅಂತ ಹೇಳಿ ಸುಮಾರು ಎರಡು ವರ್ಷಗಳು ಹನ್ನೊಂದು ತಿಂಗಳು ಹದಿನೆಂಟು ದಿನ ಸತತವಾಗಿ ಕೂತ್ಕೊಂಡು ಈ ದೇಶಕ್ಕೆ ಸಂವಿಧಾನವನ್ನು ಬರೀತಾರೆ. ಪ್ರೀತಿ ವಿಶ್ವಾಸಕ್ಕೆ ಪಾತ್ರ ಆಗಿದ್ರೆ ಅದು ಸಂವಿಧಾನ ಅಂತ ಅಂದ್ಬಿಟ್ಟು ನಮ್ಮೆಲ್ರಿಗೂ ಇವತ್ತು ನಾವು ತಿಳ್ಕೊಬೇಕಾಗಿದೆ. ಇವತ್ತು ಏನಿವತ್ತು ಪ್ರತಿಯೊಬ್ಬ ಪ್ರಜೆ ಆಗಿರ್ಬೋದು, ಈ ದೇಶದ ರಾಜಕಾರಣಿಗಳಾಗಿರ್ಬೋದು, ಅಧಿಕಾರ ವರ್ಗ ಆಗಿರ್ಬೋದು, ಯಾರೇ ಏನೇ ಆಗಿರ್ಲಿ, ನಾವು ಫಸ್ಟ್ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವು ನಡ್ಕೋಬೇಕಾಗಿದೆ. ಇವತ್ತು ಹಿಂದೂಗಳು ಏನು ರಾಮಾಯಣ ಮಹಾಭಾರತ ಆಗಿರ್ಬೋದು, ಕ್ರಿಶ್ಚಿಯನ್ರು ಬೈಬಲ್ ಆಗಿರ್ಬೋದು, ಮುಸ್ಲಿಮ್ರು ಆ ಕುರಾನ್ ಆಗಿರ್ಬೋದು, ಇವೆಲ್ಲವೂ ಸಹ ಭಾರತದ ಸಂವಿಧಾನದ ಅಡಿಯಲ್ಲೇನೆ ಇವತ್ತು ನಡೀತಾ ಇರೋದು. ನಾವೆಲ್ಲ ಅರ್ಥ ಮಾಡ್ಕೋಬೇಕು.